ಮಾನ್ಯ ದೇವೇಗೌಡರು ಸಾಹೇಬರ ಕಾಲಘಟ್ಟದಿಂದ ಸನ್ಮಾನ್ಯ ಕುಮಾರಣ್ಣ ಅವರ ಕಾಲದವರೆಗೂ ಇವತ್ತು ನಮ್ಮ ಕಾಲಕ್ಕೂ ಕೂಡ ಸಾಕಷ್ಟು ಜನ ಇವತ್ತು ಈ ಪಕ್ಷವನ್ನ ಯಾವುದು ನಿರೀಕ್ಷೆಗಳು ಅಪೇಕ್ಷೆಗಳು ಯಾವ ಇಟ್ಕೊಳ್ಳೋದಿಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರ ರಾಜಕೀಯದ ನಡೆಗಳನ್ನ ಮೆಚ್ಚಿ ಅವರಿಗೆ ಹೆಗಲಿಗೆ ಹೆಗಲು ಕಟ್ಟಿಕೊಂಡು ನಿರಂತರವಾಗಿ ಹಲವಾರು ದಶಕಗಳಿಂದ ಪಕ್ಷಕ್ಕೆ, ಪಕ್ಷದ ಬಲವರ್ಧನೆಗೆ, ಏಳಿಗೆಗೋಸ್ಕರ ಅತ್ಯಂತ ಶ್ರಮಪಟ್ಟು ದುಡಿದಿರ್ತಕ್ಕಂಥ ಸಾಕಷ್ಟು ಜನ ಹಿರಿಯ ಮುಖಂಡರುಗಳು ಇವತ್ತು ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಕ್ಕಂಥದಕ್ಕೆ ಅವರಲ್ಲಿ ಇದ್ದಂತ ಒಂದು ಆತ್ಮವಿಶ್ವಾಸ, ಅವರಲ್ಲಿ ಅಂದಿನ ದಿನ ಒಂದು ಜನಗಳ ಜೊತೆನಲ್ಲಿ ಇದ್ದಂತ ಒಂದು ಸಂಪರ್ಕ, ಬಾಂಧವ್ಯ ಇವೆಲ್ಲವನ್ನ ಸನ್ಮಾನ್ಯ ಕುಮಾರಣ್ಣ ಅವರು ಮಂದಟ್ಟು ಮಾಡ್ಕೊಂಡು ಧರ್ಮಪತ್ನಿಗಳಾಗಿರ್ತಕ್ಕಂಥ ರೇಣುಕಾ ಅಮ್ಮ ಅವರು, ಅವರ ಹೆಸರು ಮುನ್ನೆಲೆಗೆ ಬಂತು, ಅವರ ಹೆಸರು ಅವರ ಹೆಸರು ಪ್ರಸ್ತಾಪಕ್ಕೆ ಬಂತು. ಅವರೇನ್ ಪಾಪ ನಾನು ಚುನಾವಣೆ ನಿಲ್ಲೇಬೇಕು ಅಂತಕ್ಕಂಥ ಮುಗಿಬಿದ್ದಿ ಬಂದಿರತಕ್ಕಂಥವ್ರಲ್ಲ. ಹಂಗಂದ್ಬಿಟ್ಟು ಅವ್ರಿಗೆ ರಾಜಕಾರಣದಲ್ಲಿ ಅನುಭವ ಕಮ್ಮಿ ಇದೆ ಅಂತಕ್ಕಂಥದ್ದು ಅಲ್ಲ. ಈಗಾಗಲೇ ಪಂಚಾಯಿತಿಯ ಮೆಂಬರ್ ಆಗಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಮಂಜಣ್ಣ ಅವರು ಮತ್ತೆ ಪುನರಚಿಸ್ತಾ ಇದ್ರು. ಈಗ ನಾವು ಎದುರಿಸ್ತಾ ಇರ್ತಕ್ಕಂಥ ವ್ಯಕ್ತಿಯ ರಾಜಕೀಯದ ತಂತ್ರಗಾರಿಕೆ, ಕುತಂತ್ರಗಾರಿಕೆ, ಲೆಕ್ಕಾಚಾರ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಅವರ ರಾಜಕಾರಣದ ನಡೆಗಳನ್ನ ತಾವೆಲ್ಲರೂ ಬಹಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀರಿ. ಯಾವ ಪಕ್ಷ ಆಡಳಿತಕ್ಕೆ ಬರುತ್ತೆ ಅಥವಾ ಯಾವ ಪಕ್ಷ ಆಡಳಿತಕ್ಕೆ ಬರ್ತಕ್ಕಂಥ ಸೂಚನೆಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅಂತ ಪಕ್ಷದ ಜೊತೆಯಲ್ಲಿ, ನಾಯಕರ ಜೊತೆಯಲ್ಲಿ ಹೋಗಿ ನಿಂತು ಹೆಜ್ಜೆ ಹಾಕ್ತಕ್ಕಂಥ ವ್ಯಕ್ತಿತ್ವ. ಅವ್ರಿಗೀಗಾಗ್ಲೇ ಐದನೇ ಬಾರಿ ಬಹುಶಃ ಗೆದ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಆರು ಆರನೇ ಬಾರಿ ಗೆದ್ದಿದ್ರು ಕೂಡ ಅವರು ಹಾಲು ಒಕ್ಕೂಟದ ಸಹಕಾರಿ ಕ್ಷೇತ್ರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಶೂನ್ಯ ಅಂತಕ್ಕಂಥದ್ರ ಬಗ್ಗೆ ಈಗ ತಾನೇ ಮಂಜಣ್ಣ ಅವರು ಎಷ್ಟು ಸೂಕ್ಷ್ಮತೆಯಿಂದ ಈ ಒಂದು ಚುನಾವಣೆಯನ್ನ ಮಾಡಬೇಕು, ಎಲ್ಲಿಯೂ ಕೂಡ ನಮ್ಮ ರಾಜಕೀಯದ ವಿರೋಧಿಗೆ ನಮ್ಮ ರಾಜಕಾರಣದ ಲೆಕ್ಕಾಚಾರಗಳೇನು ಅಂತಕ್ಕಂಥದ್ದು ಬಹಿರಂಗಪಡಿಸ್ಕೊಂಡು ಈ ಚುನಾವಣೆಯನ್ನ ಮಾಡ್ತಕ್ಕಂಥ ಚುನಾವಣೆ ಇದಲ್ಲ. ನಾವು ಕರ್ತಂದು ಚುನಾವಣೆಯಲ್ಲಿ ನಿಮಗೂ ಗೊತ್ತಿದೆ, ಚುನಾವಣೆ ಅಂದ್ರೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರದ ಚುನಾವಣೆ ಆ ಕಾಲ ಮುಗಿದೋಯ್ತು. ಅದೆಲ್ಲ ಬಹುಶಃ ನಾವು ಒಂದ್ ರೀತಿ ಕಥೆಯಾಗಿ ಅಷ್ಟೇ ನಮ್ಮ ಜೀವನದಲ್ಲಿ ಇವತ್ತು ಕೇಳಲಿಕ್ಕೆ ಸಾಧ್ಯ. ಅವೆಲ್ಲ ನಮ್ಗೆ ನೋಡಕ್ಕೂ ಆ ಸೌಭಾಗ್ಯ ಸಿಕ್ಲಿಲ್ಲ. ನಾವ್ ಇವತ್ತು ಅಂತ ಕಾಲದಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಹಾಗಾಗಿ ಚುನಾವಣೆ ಅಂದಾಗ ನಾನೇ ಬರ್ತೀನಿ, ನಾನೇ ಬಂದು ಚುನಾವಣೆ ಬಹಳ ಗಂಭೀರವಾಗಿ ತಗೊಳ್ತೇವೆ. ಮಂಜಣ್ಣ ಅವರು ಇದ್ದಾರೆ, ಚಂದ್ರಣ್ಣ ಅವರು ಇದ್ದಾರೆ, ಎಲ್ಲ ಇದ್ದೇವೆ, ಶಿವಣ್ಣ ಅವರು ಇದ್ದಾರೆ, ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಸಾಮೂಹಿಕವಾಗಿ ಲೀಡರ್ಶಿಪ್ ಅಲ್ಲಿ ಚುನಾವಣೆ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು. ದಯಮಾಡಿ ನೀವು ಓಕೆ ಅಂತ ಹೇಳಿದ್ರೆ ರೇಣುಕಾಮನ್ನ ಇಲ್ಲೇ ಆಗ್ಬೋದಾ? ದಯಮಾಡಿ ಆ ತಾಯಿನ ಕಾಪಾಡ್ಕೊಳ್ತೀರಾ? ಆ, ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡೋಣ. ಅಫಿಷಿಯಲ್ ಆಗಿ ಒಂದು ಸಭೆ ಕರಿಬೇಕಾಗಿತ್ತು, ಕರೆದಿದ್ದೀವಿ ಇವತ್ತು.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.